ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ನಮಗೆ ಕನಸಲ್ಲಿ ತುಂಬಾ ಬಾರಿ ಹಾವುಗಳು ಕಾಣಿಸ್ಕೊಳ್ತವೆ. ಕೆಲವೊಮ್ಮೆ ಹಾವುಗಳು ನಮ್ಮ ಕಾಲನ್ನ ಸುತ್ತಿಕೊಳ್ಳುವುದು, ದೂರದಿಂದ ಬರ್ತಾ ಇರುವುದು, ಎದೆಯ ಮೇಲೆ ಕೂತ್ಕೊಳ್ಳುವುದು, ಏನೋ ಒಂದು ರೂಪದಲ್ಲಿ ಯಾವುದೋ ಒಂದು ರೂಪದಲ್ಲಿ ಹಾವುಗಳು ಕಾಣಿಸ್ಕೊಳ್ತವೆ. ತುಂಬಾ ಜನರಿಗೆ ಈ ಒಂದು ಇಂಪ್ಯಾಕ್ಟ್ ಆಗೇ ಆಗುತ್ತೆ. ತುಂಬಾ ಜನರು ಇದರ ಬಗ್ಗೆ ಕಾಲ್ ಮಾಡಿ ಕೂಡ ನಮ್ಮ ಹತ್ರ ಕೇಳ್ತಾರೆ, ಹಾವುಗಳು ತುಂಬಾ ಕಾಣಿಸ್ಕೊಳ್ತಾ ಇದೆ, ಇದರ ಅರ್ಥ ಏನು ಅಂತ. ಹಾಗಾದ್ರೆ ಹಾವುಗಳು ಯಾಕೆ ಕಾಣಿಸ್ಕೊಳ್ತವೆ, ಅದರ ಹಿಂದಿನ ರಹಸ್ಯ ಏನು, ಖಂಡಿತ ಅದರ ಬಗ್ಗೆ ಇವತ್ತು ಡಿಪೆಂಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಮುಖ್ಯವಾಗಿ ಇಲ್ಲಿ ಹಾವುಗಳು ಅಂದ್ರೆ ಈ ಸರ್ಪ ಅಂದ್ರೆ ಏನು, ಅದು ರಿಲೇಟೆಡ್ ಟು ರಾಹು, ರಾಹುವಿನ ಎನರ್ಜಿ ಅದು. ಓಕೆ, ಹಾಗಾದ್ರೆ ಹಾವುಗಳು ಕಾಣಿಸ್ಕೊಳ್ತಾ ಇದ್ದೇವೆ ಅಂದಾಗ ಎಲ್ಲೋ ಒಂದ್ ಕಡೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಮೋಸ ನೋಡ್ಲಿಕ್ಕಿದೆ, ತೊಂದರೆ ನೋಡ್ಲಿಕ್ಕಿದೆ, ಏನೋ ಸಮಸ್ಯೆ ಆಗಲಿದೆ ಅಂತ ಒಂದು ಇಂಡಿಕೇಶನ್. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ಎಣ್ಸ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ನಿಮ್ಮ ಮಗಳಿದ್ದಾಳೆ, ಆ ಮಗಳಿಗೆ ಈಗ ಒಂದು ವರನನ್ನ ಫಿಕ್ಸ್ ಮಾಡಿದ್ರಿ ಅಲ್ವಾ. ಯಾವಾಗ ಆ ವರನ ಒಂದು ಮಾತುಕತೆ ನಡೆಯುತ್ತೆ ಅಥವಾ ಫಿಕ್ಸ್ ಆಗುವಂತ ದಿನ ಬಂದ್ಬಿಡುತ್ತೆ, ಅವಾಗೆಲ್ಲ ಮೇ ಬಿ ನಿಮ್ಮ ಒಂದು ಕನಸಿನಲ್ಲಿ ಹಾವುಗಳು ಕಾಣಿಸ್ಕೊಳ್ಳಿಕ್ಕೆ ಶುರು ಆಯ್ತು ಅಂತ ಇಟ್ಕೊಳ್ಳೋಣ. ಅದರ ಅರ್ಥ ಏನು ಅಂದ್ರೆ, ಈ ಮದುವೆ ಚೆನ್ನಾಗಿರಲ್ಲ, ಈ ಮದುವೆಯಲ್ಲಿ ಮೋಸ ನಡೆಯುತ್ತೆ, ಸಮಸ್ಯೆ ಆಗುತ್ತೆ, ಬಿ ಕೇರ್ಫುಲ್ ಅಂತ ಆ ಒಂದು ನಿಮ್ಮ ಸಬ್ ಕಾನ್ಸಿಯಸ್ ಮೈಂಡ್ ಏನ್ ಮಾಡುತ್ತೆ, ನಿಮ್ಗೆ ಕನಸಿನ ಮೂಲಕ ಅದನ್ನ ತೋರಿಸ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ಓಕೆ, ಇನ್ನೊಂದು ವಿಚಾರ ಏನಂದ್ರೆ, ಈ ಪ್ರಕೃತಿ ಅಂತ ಏನಿದೆ ಅಲ್ವಾ, ಇದು ಪ್ರತಿ ಬಾರಿ ಕೂಡ ನಮ್ ಜೊತೆ ಇರುತ್ತೆ. ಪ್ರತಿ ಬಾರಿ ಕೂಡ ನಮ್ಗೆ ಯಾವುದೇ ಒಂದು ಕೆಲಸ ನೀವು ಮಾಡ್ಬೇಕಾದ್ರೂ ಕೂಡ ಒಂದು ಸಿಗ್ನಲ್ ಅನ್ನ ಕೊಟ್ಟೇ ಕೊಡ್ತದೆ. ಅದೇ ರೀತಿ ಕನಸಿನಲ್ಲಿ ಈ ತರದ ಒಂದು ಸಿಗ್ನಲ್ ಬಂದ್ರೆ ಹಾಗಾದ್ರೆ ನೀವು ಮುಂದೆ ಮಾಡುವಂತಹ ಕೆಲಸ ಏನಿದೆ, ಯಾವುದಕ್ಕೆ ನೀವು ಕೆಲಸಕ್ಕೆ ಇಳಿತಾ ಇದ್ದೀರಾ ಅಥವಾ ಯಾವ ಕೆಲಸವನ್ನ ಮಾಡ್ಬೇಕಂತ ಇಚ್ಛೆಯನ್ನು ಇಟ್ಟು ಅದರಲ್ಲಿ ಮೋಸಗಳಾಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. 100% ಅರ್ಥ ಮಾಡ್ಕೊಂಡೆ ನೀವು ಖಂಡಿತ ಗೆದ್ದು ಬಿಡ್ತೀರಾ. ಅಥವಾ ಯಾವುದೇ ಒಂದು ವ್ಯವಹಾರ ಮಾಡ್ಬೇಕು, ನಿಮ್ಗೆ ವ್ಯಾಪಾರ ಮಾಡ್ಬೇಕು, ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಯಾರಿಗೂ ದುಡ್ಡು ಕೊಡ್ಬೇಕು, ಆ ಮೂಮೆಂಟ್ ಅಲ್ಲೆಲ್ಲ ನಿಮ್ಗೆ ಹಾವು ಕಾಣಿಸ್ಕೊಳ್ಳಿಕ್ಕೆ ಶುರುವಾಯ್ತು ನಿಮ್ಮ ಕನಸಲ್ಲಿ ಅಂದಾಗ 100% ಅಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಮೋಸಗಳನ್ನ ನೋಡ್ಬೇಕಾದಂತಹ ಅನಿವಾರ್ಯತೆ ಉಂಟು. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಅದಕ್ಕೋಸ್ಕರ ಹಾವು ಕಾಣಿಸ್ಕೊಂಡಾಗ ನೀವ್ ಎಣಿಸ್ಕೊಳ್ಳಿ, ನೀವು ಯಾವ ಕೆಲಸಕ್ಕೆ ಸಂಬಂಧಪಟ್ಟಂತೆ ಪ್ರೊಸೀಡ್ ಆಗ್ತಾ ಇದ್ದೀರಾ, ಅದು ಮದುವೆ ವಿಚಾರದಲ್ಲಿ ಹೋಗ್ತಾ ಇದ್ದೀರಾ, ವ್ಯಾಪಾರದ ವಿಚಾರದಲ್ಲಿ, ಸಂಬಂಧಗಳು ಏನಾದ್ರೂ ಇದ್ರೆ ಅದರ ವಿಚಾರದಲ್ಲಿ ಹೋಗ್ತಾ ಇದ್ದೀರಾ, ನೀವು ಯಾವ ವಿಚಾರ ಅಲ್ವಾ, ಯಾವ ವಿಚಾರ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ, ಅಥವಾ ವಿದೇಶದಲ್ಲಿ ಯಾರೋ ವೀಸಾ ಕಳಿಸ್ತೇನೆ ಅಂತ ಹೇಳಿದ್ದಾರೆ ಅದಕ್ಕೆ ದುಡ್ಡು ಕೊಡ್ಲಿಕ್ಕೆ ಹೋಗ್ತಾ ಇದ್ದೀರಾ, ಅಥವಾ ಯಾರೋ ಗವರ್ಮೆಂಟ್ ಜಾಬ್ ತೆಗೆಸ್ಕೊಡ್ತೇನೆ ಇಂತಿಷ್ಟು ಲಕ್ಷ ಕೊಡಿ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿ ಪ್ರೊಸೀಡ್ ಆಗ್ತಾ ಇದ್ದೀರಾ. ಹಾಗಾದ್ರೆ ಹಾವು ಕಾಣಿಸ್ಕೊಳ್ಳಿದ್ರ ಅದರ ಮೂಲ ಉದ್ದೇಶ ಏನುಂಟು ನೋಡು, ಇದನ್ನ ನೀನು ಮಾಡ್ಲಿಕ್ಕೆ ಹೋದರೆ ಅಥವಾ ಅದರಲ್ಲಿ ಪ್ರೊಸೀಡ್ ಆದ್ರೆ 100% ನಿಮ್ಗೆ ಮೋಸವನ್ನ ನೋಡ್ಬೇಕಾದಂತಹ ಅನಿವಾರ್ಯತೆ ಉಂಟು. ಬಿ ಕೇರ್ಫುಲ್ ಅಂತದ್ದು ಸಿಗ್ನಲ್ ಕೊಡ್ತಾ ಇರ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರಿಗೆಲ್ಲ ಇಷ್ಟವರೆಗೆ ಹಾವು ಕಾಣಿಸ್ಕೊಂಡು ಬಂದು ನೀವು ಮೋಸ ಹೋಗಿದ್ದೀರಿ ದಯವಿಟ್ಟು ನಮಗೆ ತಿಳಿಸಿ ಹೇಳಿ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನೊಂದು, ಇದು ಮ್ಯಾನಿಫೆಸ್ಟೇಷನ್ ಯಾವಾಗ, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಇದು ತುಂಬಾ ಮ್ಯಾನಿಫೆಸ್ಟೇಷನ್ ಆಗುದು ನೀವು ಬೆಳಗಿನ ಹೊತ್ತು ನಿದ್ದೆಯಿಂದ ಏಳುವುದಕ್ಕೆ ಸ್ವಲ್ಪ ಸಮಯ ಮುಂಚೆ ಈ ಕನಸು ಬಂತು, ಸ್ವಲ್ಪ ಸಮಯ ಇನ್ನೇನು ಎದ್ದೇಳ್ಬೇಕು ನೀವು, ಅಷ್ಟರಲ್ಲೇ ಹಾವುಗಳು ಕಾಣಿಸಿಕೊಳ್ಳಿಕ್ಕೆ ಶುರುವಾಯಿತು, ಏನೋ ಒಂದು ರೂಪದಲ್ಲಿ ಹಾವುಗಳು ಬಂದ್ಬಿಡ್ತು ಕನಸಲ್ಲಿ ಅಂದಾಗ, ಆನಂತರ ನೀವು ಎದ್ದು ಬಿಟ್ರಿ ಅಂದಾಗ ಅದು ಅತಿ ಬೇಗನೆ ಅತಿ ಶೀಘ್ರದಲ್ಲಿ ಅದು ಮ್ಯಾನಿಫೆಸ್ಟೇಷನ್ ಆಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಅದರ ಜೊತೆಗೆ ಒಂದು ವೇಳೆ ನೀವು ಮಲಗಿದ್ರೀಗ, ನಿಮ್ಗೆ ರಾತ್ರಿ 2 ಗಂಟೆಗೋ 3 ಗಂಟೆಗೋ ಕನಸು ಬಂತು, ಏಳ್ಲಿಕ್ಕೆ ಇನ್ನೂ ತುಂಬಾ ಸಮಯ ಉಂಟು ನಿಮ್ಗೆ, ಬೆಳಿಗ್ಗೆ ಬರ್ಬೇಕೀಗ, ಬೆಳಗಿನ ಹೊತ್ತು ಏಳುದು ಅಲ್ಲಿವರೆಗಿಲ್ಲ, ಆವಾಗ ಕಾಣಿಸ್ಕೊಂತು ನಿಮ್ಗೆ ಹಾವು ಅಂದಾಗ ಅದು ಅಷ್ಟು ತೊಂದರೆ ಅಂತೂ ಖಂಡಿತ ಅಲ್ಲ. ಮೇ ಬಿ ಡಿಲೇ ಆಗಿ ಕೂಡ ತೊಂದರೆಗಳನ್ನ ಕ್ರಿಯೇಟ್ ಮಾಡೋ ಸಾಧ್ಯತೆಗಳಂತೂ ಇದ್ದೇ ಇರ್ತದೆ. ಅದಕ್ಕೋಸ್ಕರ ಅರ್ಥ ಮಾಡ್ಕೊಳ್ಳಿ, ಬೆಳಗಿನ ಹೊತ್ತು ಏಳುವುದಕ್ಕಿಂತ ಸ್ವಲ್ಪ ಮುಂಚೆ ಹಾವುಗಳು ಕಾಣಿಸ್ಕೊಂಡ್ರೆ ಹಾಗಾದ್ರೆ ಮುಂದೆ ಮಾಡುವಂತಹ ಯಾವ ಕೆಲಸ ಕಾರ್ಯಗಳಿದೆ ಅದರಲ್ಲಿ 100% ಮೋಸಗಳನ್ನ ಅನುಭವಿಸ್ತೀರಾ. ಹಾಗಾದ್ರೆ ಈ ಪ್ರಿಕಾಷನ್ ಅನ್ನು ಇಟ್ಟುಕೊಳ್ಳಿ ಅಂತ ಹೇಳ್ತೇನೆ. ಒಂದು ಒಳ್ಳೆ ರಿಸಲ್ಟ್ ಅನ್ನು ನೀವು ಅನುಭವಿಸ್ತೀರಾ. ಪ್ರಕೃತಿ, ನಾನು ಮೊದಲೇ ಹೇಳ್ತೇನೆ ನಿಮಗೆ, ಪ್ರಕೃತಿ ಯಾವತ್ತೂ ನಮ್ಮ ಜೊತೆ ಇರುತ್ತೆ, ಅದು ನಮಗೆ ತೋರಿಸ್ಕೊಡುತ್ತೆ ಏನ್ ಘಟನೆ ಘಟಿಸ್ತದೆ ಅಥವಾ ಯಾವುದ್ರಲ್ಲಿ ಅದರಲ್ಲಿ ಯಾವ ತರದ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅಥವಾ ಇದನ್ನ ಕ್ಯಾಚ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಗೊತ್ತಿರಬೇಕು ಅಂತ ಹೇಳ್ತೇನೆ. ಸ್ವಲ್ಪ ಮೆಡಿಟೇಷನ್ ಮತ್ತೆ ಸ್ವಲ್ಪ ಸಾತ್ವಿಕವಾದ ಜೀವನ ನಿಮ್ಮಲ್ಲಿ ನಿಮ್ಮದು ಉಂಟು ಅಂತಾದಾಗ, ಸ್ವಲ್ಪ ಆಧ್ಯಾತ್ಮದ ಜೀವನ ನಿಮ್ಮಲ್ಲಿ ಉಂಟು ಅಂತಾದಾಗ ಇದೆಲ್ಲವನ್ನು ಕೂಡ ಪರಿಗಣಿಸಲಿಕ್ಕೆ ನಿಮ್ಮಿಂದ 100% ಸಾಧ್ಯ. ಓಕೆನಾ? ಹಾಗಾದ್ರೆ ವಿಚಾರ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.